ಅವರ niranjan ಅವರ ಜನ್ಮ ಶತಮಾನೋತ್ಸವ ಸಂದರ್ಭದಲ್ಲಿ ಅವರ ಕೃತಿಗಳನ್ನ ಹಿಂದೆ ಹಲವಾರು ಬಾರಿ ಅಭ್ಯಾಸ ಮಾಡಿ ಅವರು ಯುವಜನರಿಗೆ, ನಮಗೆ ನಮ್ಮಂಥವ್ರಿಗೆಲ್ಲ ಅಭ್ಯಾಸ ಮಾಡಲಿಕ್ಕೆ ಪ್ರೇರಣೆಯಾಗಿದ್ದಂಥವ್ರು. ನಮ್ಗೆ ಈಗ ಕೂಡ ಪುಸ್ತಕಗಳನ್ನ ಒದಗಿಸ್ತಾರೆ. ಅವರ ಈ niranjan ಅವರ 100ನೇ ಜನ್ಮ ಶತಮಾನೋತ್ಸವ ಸಂದರ್ಭದಲ್ಲಿ ಅವರು ವಕೀಲರಾಗಿ ಮತ್ತು ಒಂದು ಎಡ ಚಳುವಳಿಗಳ ಮುಖಂಡರುಗಳಾಗಿ ಮತ್ತು ಪ್ರಗತಿಪರ ವಕೀಲರಾಗಿ ಅವರು ಈ ಪುಸ್ತಕದ ವಿಚಾರವಾಗಿ ಮತ್ತು ಯುವಜನರಲ್ಲಿ ಪುಸ್ತಕನ ಯಾವ ರೀತಿ ಅಳವಡಿಸ್ಕೋಬೇಕು, ಪುಸ್ತಕ ಓದೋದನ್ನು ಅಂತೇಳಿ ಈ ಸಂದರ್ಭದಲ್ಲಿ ಅವ್ರನ್ನ ಏನಾದರೂ ಹೇಳಲಿಕ್ಕೆ ಯುವಜನರಿಗೆ ಅವ್ರ ವಿನಂತಿ ಕೇಳ್ಕೊತೀವಿ.
ಇವತ್ತಿನ ದಿವಸ ಏನಾಗಿದೆ ಅಂತಂದರೆ, ಯುವಕರಲ್ಲಿ ಒಂದು ಮೊಬೈಲ್ ಹುಚ್ಚು ಜಾಸ್ತಿ ಆಗಿಬಿಟ್ಟಿದೆ. ಅದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಹದಿಹರಿಯದ ಇದು ಮುದುಕರವರೆಗೂ ಎಲ್ರಿಗೂ ಸಹ ಅದು ಆಗಿದೆ. ಪುಸ್ತಕವನ್ನು ಸಂಗ್ರಹಣೆ ಮಾಡೋದಾಗಲಿ, ಪುಸ್ತಕವನ್ನು ಓದೋದಾಗಲಿ ಕಮ್ಮಿ ಆಗ್ತಾಯಿದೆ. ಪುಸ್ತಕವನ್ನು ಓದಿದ್ರೆ ನಿಜವಾಗ್ಲೂ ಸಹ ನಮ್ಮ ಜ್ಞಾನಾರ್ಜನೆ ಆಗುತ್ತೆ, ನಮಗೆ ಒಳ್ಳೆಯ ನಾಲೆಡ್ಜ್ ಬರುತ್ತೆ. ಅದರಿಂದ ನಾವು ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳಾಗೋದಕ್ಕೆ, ವಿಕಸನ ಹೊಂದೋದಕ್ಕೆ, ಒಳ್ಳೆಯ ಸಾಂಸ್ಕೃತಿಕವಾಗಿ ನಾವು ಮುಂದೆ ಬರೋದಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನಾವುಗಳು ಪುಸ್ತಕಗಳನ್ನ ಓದಬೇಕು. ಅದು ಕೇವಲ ಯಾರದೇ ಕವಿಗಳಿರಲಿ, ಇವತ್ತು ಕನ್ನಡ ಸಮಗ್ರ ಸಾಹಿತ್ಯವನ್ನು ಓದಬೇಕು. ನಮ್ಮ ಸಂವಿಧಾನದ ಬಗ್ಗೆ ಅನೇಕ ಗ್ರಂಥಗಳಿದ್ದಾವೆ. ನಮ್ಮ ಸಂವಿಧಾನದ ಬಗ್ಗೆ ಇರ್ತಕ್ಕಂಥ ಇತಿಹಾಸ, ಸಂವಿಧಾನದಲ್ಲಿ ಬರ್ತಕ್ಕಂಥ ಎಲ್ಲ ವಿಧಿವಿಧಾನಗಳನ್ನು ಸಹ ಒಳಗೊಂಡಂತೆ ತಿಳಿದುಕೊಳ್ಳುವಂತಹ ಒಂದು ಪ್ರಯತ್ನ ಆಗಬೇಕು. ಹಾಗೆಯೇ ನಾವು ಕುವೆಂಪು ಅವರು ಇರ್ಬೋದು, ದ ರಾ ಬೇಂದ್ರೆದಿರ್ಬೋದು, ಬೇರೆ ಎಲ್ಲ ಯಾರೇ ಕನ್ನಡ ಸಾಹಿತಿಗಳಿದ್ದಾರೆ, ಆ ಜ್ಞಾನಪೀಠ ಪ್ರಶಸ್ತಿ ಪಡೆದಿರ್ತಕ್ಕಂಥ 7 ಜನ ಏನು ಸಾಹಿತಿಗಳಿದ್ದಾರೆ, ಎಲ್ಲರ ಸಾಹಿತ್ಯವನ್ನಿರ್ಬೋದು. ಇವತ್ತು ಮಹಾನ್ ಮಾನವತಾವಾದಿ ಆಗಿದ್ದಂಥ GS ಶಿವರುದ್ರಪ್ಪನವರ ಸಾಹಿತ್ಯ ಇರ್ಬೋದು. ಇನ್ನು ಎಲ್ಲ ಸಾಹಿತ್ಯಗಳನ್ನು ಓದಿದ್ರೆ ನಿಜವಾಗ್ಲೂ ಸಹ ನಮಗೆ ಒಂದು ನಾವಿನ್ನೂ ಎಷ್ಟು ಚಿಕ್ಕದಾಗಿ ಆಲೋಚನೆ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ಒಂದು. ಎರಡನೇದು, ನಾವು ಪುಸ್ತಕಗಳನ್ನು, ಉತ್ತಮವಾದ ಪುಸ್ತಕಗಳನ್ನ ಓದ್ತಾ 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 ನಮ್ಮ ಎಲ್ಲೇ ಮೀರ್ತದೆ, ನಮ್ಮ ದೇಶವನ್ನು ಮೀರ್ತದೆ, ಪ್ರಪಂಚ. ನಮಗೆ ನಿಜವಾಗಿ ಹೇಳ್ತೀನಿ, ಅವಾಗ ಯಾವುದೇ ನಮ್ಮ
ಭೌಗೋಳಿಕವಾಗಿ ಚಿಕ್ಕದಾಗಿ ಕಾಣಿಸಿ.
ಭೌಗೋಳಿಕವಾಗಿ ಎಲ್ಲೇನೇ ಇರೋದಿಲ್ಲ, ಎಲ್ಲರೂ ಸಹ ವಿಶ್ವಮಾನವರಾಗಿ ಕಾಣ್ತಾರೆ ಮತ್ತು ಎಲ್ಲ ಕಷ್ಟಗಳು ಸಹ ನಮ್ಮ ಕಷ್ಟಗಳಾಗೆ ಕಾಣಿಸ್ತವೆ. ಎಲ್ಲರ ಇದು ಸಹ ನಮ್ಮದೇ ಆಗಿ ಕಾಣಿಸಿ ನಾವು ಇನ್ನೊಬ್ಬರಿಗೆ ಸ್ಪಂದಿಸೋದಕ್ಕೆ ನಾವು ಸ್ಟಾರ್ಟ್ ಮಾಡ್ತೇವೆ. ಅಂತಹ ಒಂದು ಉತ್ತಮವಾದಂತಹ ಒಂದು ಗುಣ ಬೆಳೆಯೋದಕ್ಕೆ ಓದು ಮುಖ್ಯ. ಹಾಗಾಗಿ ನಾನು ಎಲ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಮೊಬೈಲ್ಗಳನ್ನ ಕಮ್ಮಿ ಮಾಡಿ. ಫೇಸ್ಬುಕ್ಕು, ಯೂಟ್ಯೂಬು ಅಂತಹವುಗಳನ್ನ ಮಾಡಿ ಕಮ್ಮಿ ಮಾಡಿ. ಒಂದು ವೇಳೆ ನೀವು ಹಂಗೆ ಮಾಡೋಂಗಿದ್ರೆ ಇವತ್ತು ಯೂಟ್ಯೂಬು, ಫೇಸ್ಬುಕ್ಕು ಮತ್ತು ಮೊಬೈಲ್ನಲ್ಲಿ ಒಳ್ಳೊಳ್ಳೆ ಓದುಗಳು ಸಹ ಸಿಗ್ತವೆ, ಸಾಹಿತ್ಯ ಸಿಗ್ತವೆ. ಅಂಥ ಸಾಹಿತ್ಯವನ್ನು ಓದಿದ್ರೆ ಅದರ ಮೂಲಕ ಆದರೂ ಸಹ ನಾವು ಮಾಡ್ಕೊಬೋದು.
ಹೌದು ಸರ್, ಹೌದೌದು.
ವಿಜ್ಞಾನವನ್ನು ನಮ್ಮ ಉಪಯೋಗಕ್ಕೆ, ನಮ್ಮ ಜ್ಞಾನಾರ್ಜನೆಗೆ ನಾವು ಬಳಸ್ಕೊಳ್ಬೇಕೇ ವಿನಃ ಬೇರೆ ಬೇರೆ ಕೆಟ್ಟ ಕೆಟ್ಟ ಇದಕ್ಕೆ ನಾವು ಬಳಸ್ಕೊಂಡ್ರೆ ನಿಜವಾಗ್ಲೂ ಸಹ ನಮ್ಮ ಸಮಾಜದಲ್ಲಿ ಹೊಲಸಾಗ್ತೀವಿ. ಅಂತಹದನ್ನು ತಡೆಯುವಲ್ಲಿ ನಮ್ಮ ಯುವಕರು, ನಮ್ಮ ಇವರು ಹಿರಿಯರು ಮಾಡಬೇಕು. ಮುಖ್ಯವಾಗಿ ಎಲ್ಲರೂ ಸಹ ಮನೆಗಳಲ್ಲಿ ಮಕ್ಕಳಿಗೆ ಸಾಹಿತ್ಯಾಭ್ಯಾಸವನ್ನು ಮಾಡಿಸ್ಬೇಕು ಮತ್ತು ಮಾತೃಭಾಷೆಯನ್ನು ಸ್ಪಷ್ಟವಾಗಿ ಅವರಿಗೆ ಕಲಿಯುವ ರೀತಿಯಲ್ಲಿ ನಾವು ಮಾಡಿ ಆ ಮಾತೃಭಾಷೆಯಲ್ಲಿರ್ತಕ್ಕಂಥ ಸಾಹಿತ್ಯವನ್ನು ನಾವು ಅವ್ರಿಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಪಟ್ಟರೆ ಮುಂದೆ ಉತ್ತಮ ಪ್ರಜೆಗಳಾಗೋದಕ್ಕೆ ಸಹಕಾರಿ ಆಗ್ತಾರೆ. ಅದು ಸಮಾಜ ಘಾತಕರಾಗೋದಿಲ್ಲ. ಅಂತಹ ಒಂದು ನಿಟ್ಟಿನಲ್ಲಿ ಓದು ಅಂತಕ್ಕಂಥದ್ದು ಮುಖ್ಯ, ಸಾಹಿತ್ಯದ ಓದುವಂಥದ್ದು ಮುಖ್ಯ. ಕೇವಲ ಪಠ್ಯಪುಸ್ತಕಗಳನ್ನು ಮಾತ್ರ ಓದಿಸಿ ಕೇವಲ ಅಂಕಗಳನ್ನು ಗಳಿಸಿ ರ್ಯಾಂಕ್ಗಳನ್ನು ಪಡೆಯೋದು ಮುಖ್ಯ ಅಲ್ಲ. ಅವರ ಜ್ಞಾನಾರ್ಜನೆ ಎಷ್ಟು ಇರ್ತದೆ, ಸಮಾಜದ ಬಗ್ಗೆ ಅವರು ಎಷ್ಟು ಚಿಂತನೆ ಮಾಡ್ತಾರೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಹಾಗಾಗಿ ನಾನೆಲ್ಲರಿಗೂ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಮಕ್ಕಳನ್ನು ಓದೋದಕ್ಕೆ ಹಚ್ಚಿ, ಮಕ್ಕಳಿಂದ ಮೊಬೈಲಿಂದ ದೂರ ಇಡಿ. ಮಕ್ಕಳನ್ನು ನಾವು ಮೊದಲು ಮನೆಯಿಂದ ಆಚೆ ಕಳಿಸಿ ಬಯಲಿನಲ್ಲಿ ಆಟ ಆಡೋದಕ್ಕೆ ಇದು ಮಾಡಿ, ಮಕ್ಕಳು ಎಲ್ಲರ ಜೊತೆಯಲ್ಲೂ ಕೂಡಿ ಬೆಳೆಯುವ ಥರ ಮಾಡಿ ಅಂತ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ.
ಧನ್ಯವಾದಗಳು ಸರ್.